ದೇಶ ಕಂಗೆಟ್ಟು ಹೋಗಿ ವಿಲ ವಿಲ ಅಂತ ಒದ್ದಾಡ್ತಾ ಇದೆ. ಈ ಬಗ್ಗೆ ಒಂದು ವರದಿ ನಿಮ್ಮ ಮುಂದೆ.
ಭಾರತ ಆಪರೇಷನ್ ಸಿಂಧೂರ ನಡೆಸಿದ ಬೆನ್ನಲ್ಲೇ ಪಾಪಿ pakistan ಗುರುವಾರ ರಾತ್ರಿ ಜಮ್ಮುವಿನ ಸೇನಾ ನೆಲೆ ಮತ್ತು 15 ನಗರಗಳ ಮೇಲೆ ದಾಳಿ ಮಾಡುವ ದುಸ್ಸಾಹಸಕ್ಕೆ ಇಳಿದಿತ್ತು. ಭಾರತ ಆ ಕಡೆಯಿಂದ ನುಗ್ಗಿ ಬಂದ ಸೈತಾನನನ್ನ ಭಾರತದ ಭೂಸೇನೆ, ವಾಯುಸೇನೆ, ನೌಕಾಸೇನೆ ನೇರವಾಗಿ ಪಾತಾಳಕ್ಕೆ ಕಳುಹಿಸಿದೆ. ಪ್ರತಿದಾಳಿ ನಡೆಸಿ ಮತ್ತೆ ಪಾಕ್ನ ಬೆವರಿಳಿಸಿದೆ. ಪಾಪಿ ಪಾಕ್ ಟಾರ್ಗೆಟ್. ಪಾಪಿ ಪಾಕ್ ಆವಂತಿಪುರ, ಶ್ರೀನಗರ, ಜಮ್ಮು, ಪಠಾಣ್ಕೋಟ್, ಅಮೃತಸರ, ಕಪೂರ್ತಲಾ, ಜಲಂಧರ್, ಲುಧಿಯಾನ, ಆದಂಪುರ, ಬಟಿಂಡಾ, ಚಂಡೀಗಢ, ನಾಲ್, ಪಲೋಡಿ, ಉತ್ತರಲಾಯಿ, ಭುಜ್ ಮೇಲೆ ಟಾರ್ಗೆಟ್ ಮಾಡಿತ್ತು. ಇವೆಲ್ಲವನ್ನು ಭಾರತದ ಸುದರ್ಶನ ಚಕ್ರ S-400 ಎದುರಿಸಿ 30 ಕ್ಷಿಪಣಿಗಳನ್ನ ಆಕಾಶದಲ್ಲೇ ಉಡೀಸ್ ಮಾಡಿದೆ. ಪಾಕ್ ದಾಳಿಯನ್ನ ಹಿಮ್ಮೆಟ್ಟಿಸಿದ ಭಾರತ ಶತ್ರು ರಾಷ್ಟ್ರದ ಬುಡ ಅಲ್ಲಾಡಿಸಿದೆ. ಭಾರತ ಪ್ರತಿದಾಳಿಯಿಂದ ಪಾಕ್ಗಾದ ದೊಡ್ಡ ಗಾಯ ನೋಡೋದಾದ್ರೆ ಭಾರತದ ದಾಳಿಗೆ ಪಾಕ್ ಪರದಾಟ. ಪಾಕ್ ದಾಳಿಗೆ ಭಾರತದ ಇಸ್ಲಾಮಾಬಾದ್, ಲಾಹೋರ್, ಕರಾಚಿ ಸೇರಿ ಹಲವು ನಗರದ ಮೇಲೆ ಕ್ಷಿಪಣಿ ಮತ್ತು ಡ್ರೋನ್ ದಾಳಿ ಮಾಡಿದೆ. ಪಾಕ್ನ ಏರ್ ಡಿಫೆನ್ಸ್ ಸಿಸ್ಟಮ್ ಅನ್ನ ಧ್ವಂಸ ಮಾಡಿದೆ. ಗಡಿದಾಟಿ ಬಂದ 4 ಯುದ್ಧ ವಿಮಾನವನ್ನ ಸೇನೆ ಹೊಡೆದುರುಳಿಸಿದೆ. ಜೈಸಲ್ಮೇರ್ನಲ್ಲಿ ಪತನಗೊಂಡ ಪಾಕ್ ಫೈಟರ್ ಜೆಟ್ ಪೈಲಟ್ ಜೀವಂತವಾಗಿ ಸೆರೆ ಸಿಕ್ಕಿದ್ದಾನೆ. ಪಾಕ್ ರಾವಲ್ಪಿಂಡಿ ಕ್ರೀಡಾಂಗಣದಲ್ಲಿ ನಿಗದಿಯಾಗಿದ್ದ pakistan ಸೂಪರ್ ಲೀಗ್ ಆರಂಭಕ್ಕೂ ಮುನ್ನವೇ ಭಾರತ ಡ್ರೋನ್ ದಾಳಿ ಮಾಡಿದೆ. ಭಾರತದ ಭಯದಲ್ಲಿ ಪಂದ್ಯವೇ ರದ್ದುಗೊಳಿಸಿದೆ ಪಾಕ್. ಇಷ್ಟೇ ಅಲ್ಲ, ಪಾಕ್ ಸೇನಾ ಮುಖ್ಯ ಕಚೇರಿ ಬಳಿಯೂ ಸ್ಫೋಟ ನಡೆದಿದೆ. ಪಾಕ್ ಪ್ರಧಾನಿಯ ಬುಡ ಅಲ್ಲಾಡಿಸಿದ ಭಾರತೀಯ ಸೇನೆ. ಅರಬ್ಬಿ ಸಮುದ್ರದಲ್ಲಿ ನೆಲೆ ನಿಂತಿರುವ ನೌಕೆ ISS Vikrant pakistan ಪ್ರಮುಖ ಬಂದರಾದ ಕರಾಚಿಯನ್ನ ಧ್ವಂಸ ಮಾಡಿದೆ. ಪಾಕ್ ಪ್ರಧಾನಿ ಶೆಹಬಾಜ್ ಶರೀಫ್ ಅವರ ನಿವಾಸದ ಬಳಿಯೇ ಸ್ಫೋಟಿಸಿದೆ. ಇದರಿಂದ ಭಯಗೊಂಡ ಪಾಕ್ ಪ್ರಧಾನಿ ಯತ್ನೋ ಬಿತ್ನೋ ಅಂತ ಬಂಕರ್ ಸೇರಿದ್ದಾನೆ. ಭಾರತದ ಏಟಿಗೆ ಮುರಿದ ಪಾಕ್ ಬೆನ್ನೆಲುಬು. ಭಾರತ ಕೊಟ್ಟ ಪ್ರತಿದಾಳಿಗೆ ಪಾಕ್ ತತ್ತರವಾಗಿದ್ದಲ್ಲದೆ ತಾಕತ್ತು ಕಂಡು ತಲೆ ಕೆರೆದುಕೊಳ್ತಿದೆ. ಮತ್ತೊಂದೆಡೆ ಯುದ್ಧದ ಉದ್ವಿಗ್ನತೆ ನಡುವೆ ಶೆಹಬಾಜ್ ಶರೀಫ್ ಸರ್ಕಾರ ಪಾಕ್ ಸೇನಾ ಮುಖ್ಯಸ್ಥ ಅಸೀಂ ಮುನೀರ್ನನ್ನ ಬದಲಿಸಲು ನಿರ್ಧರಿಸಿದೆಯಂತೆ. ಬದಲಿಗೆ ಸಾಹಿರ್ ಶಂಷಾದ್ನನ್ನ ನೇಮಿಸಲು ಮುಂದಾಗಿದೆಯಂತೆ. ಒಟ್ಟಿನಲ್ಲಿ ಭಾರತದ ಪ್ರತಿದಾಳಿಗೆ ಪಾಕ್ ಪತರಗುಟ್ಟಿದೆ. ಕೆಣಕಿ ಬಂದ ಪಾಪಿ ದೇಶಕ್ಕೆ ಭಾರತ ತನ್ನ ತಾಕತ್ತೇನು ಎಂಬುದನ್ನ ತೋರಿಸಿಕೊಟ್ಟಿದೆ. ಸದ್ಯ ಈ ಹೊಡೆತವನ್ನ ಸುಧಾರಿಸಲು ಪಾಕ್ಗೆ ಇನ್ನೆಷ್ಟು ಸಮಯ ಬೇಕು ಕಾದು ನೋಡಬೇಕಾಗಿದೆ. Bureau report, Republic Kannada.
ಯಾಕಂದರೆ ಆ ಎಲ್ಲ ನೋಡಿ, ನಮ್ಮದೊಂದು ಕರ್ಮ ನೋಡಿ, ಅದು 10 ರಾಜ್ಯಗಳು ಆ pakistan ದ ಜೊತೆ ಬೇರೆ ಬೇರೆ ರೀತಿಯಲ್ಲಿ ಗಡಿಯನ್ನು ಹಂಚಿಕೊಂಡಿರುತ್ತೆ. LOC ಅಂತೂ ಇನ್ನೂ ಕೂಡ ನಿಖರವಾಗಿ ನಮ್ಮದು ಯಾವುದು ಗಡಿ ಅವ್ರದ್ದು ಯಾವುದು ಅಂತಿಲ್ಲ. ಒಂದು ಕಡೆ ಮ್ಯಾಕ್ಮೋಹನ್ ರೇಖೆ ಅಂತಿದೆ, ಇನ್ನೊಂದು ಕಡೆ 1947ರಲ್ಲಿ pakistan ಕಾಶ್ಮೀರವನ್ನು ಆಕ್ರಮಿಸಿದಾಗ ಅಲ್ಲೇ ನಿಂತು ಅದು ನಾವು ವಿಶ್ವಸಂಸ್ಥೆಗೆ ಹೋಗಿ ಮಾಡಿದಂಥ ದೊಡ್ಡ ಎಡವಟ್ಟಿದೆಯಲ್ಲ, ಇಲ್ಲಿ ತನಕ ನಮಗೆ ಅದನ್ನು ಕಾಡ್ತಾ ಇದೆ. ಅದು ಅವತ್ತೇ ಮುಗಿಯಬಹುದಾದಂಥ ಆಗಿತ್ತು. ಆಮೇಲೆ 65ರಲ್ಲಿ ನಡೆದಂಥ ಯುದ್ಧದಲ್ಲೂ ಕೂಡ ನಮಗೆ ಆ POKಯನ್ನು ವಶಪಡಿಸಿಕೊಳ್ಳೋದಕ್ಕಾಗಲಿಲ್ಲ. POK ಭಾಗವನ್ನು ಕೂಡ pakistan ಒಂದು ರೀತಿಯಲ್ಲಿ ಕಸದ ತೊಟ್ಟಿಗಳ ಥರ ನೋಡ್ಕೋತಾ ಇದೆ. ಹಾಗಾಗಿ ಅಲ್ಲಿಯ ಬಲೂಚಿಗಳು ಮತ್ತೊಬ್ಬರು ಇವರೆಲ್ಲ ಸಾಕಷ್ಟು ಕೋಪೋದ್ರಿಕ್ತರಾಗಿದ್ದಾರೆ.
ಗೃಹ ಸಚಿವ ಅಮಿತ್ ಶಾ ನಿವಾಸದಲ್ಲಿ ಸಭೆ ಮುಕ್ತಾಯ ಆಗಿದೆ. ಅಜಿತ್ ದೋವಲ್ ರಾಷ್ಟ್ರೀಯ ಭದ್ರತಾ ಸಲಹೆಗಾರರ ಜೊತೆಗೆ ನಡೆದಂತಹ ಸಭೆ ಮುಕ್ತಾಯ ಆಗಿದೆ. ಈ ಸಭೆಯಲ್ಲಿ BSF, CISF, ಡಿಜಿಗಳು, ಗುಪ್ತಚರ ಇಲಾಖೆ ಅಧಿಕಾರಿಗಳು ಭಾಗಿಯಾಗಿದ್ರು. ಗೃಹ ಸಚಿವ ಅಮಿತ್ ಶಾ ಅವರು ಇವರೆಲ್ಲರ ಜೊತೆಗೆ ಇಂಟರಾಕ್ಟ್ ಮಾಡಿದ್ದಾರೆ. ಸದ್ಯಕ್ಕಿನ ಪರಿಸ್ಥಿತಿ, ಮುಂದಕ್ಕಿನ ಪರಿಸ್ಥಿತಿ ಇತ್ಯಾದಿ ಇತ್ಯಾದಿ ವಿಚಾರಗಳ ಬಗ್ಗೆ ಮಾಹಿತಿ ಕಲೆ ಹಾಕುವಂತಹ ಕೆಲಸ, ಮುಂದಿನ ನಡೆ ಕ್ರಮಗಳ ಬಗ್ಗೆ ಚರ್ಚೆ ಆಗಿರೋದು ಬಹಳ ಮಹತ್ವವನ್ನು ಪಡೆದುಕೊಳ್ಳುತ್ತೆ. ಈ ಸಂದರ್ಭದಲ್ಲಿ ಈ ರೀತಿಯ ಸಭೆಗಳು BSF, CISF, ಡಿಜಿಗಳು ಇವರೆಲ್ಲರ ಜೊತೆಗೆ ಮತ್ತು ಮುಖ್ಯವಾಗಿ ಗುಪ್ತಚರ ಇಲಾಖೆ ಮುಖ್ಯಸ್ಥರು ಇವರ ಜೊತೆಗೆ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಸಭೆಯನ್ನ ನಡೆಸಿದ್ದಾರೆ. ಆ ಸಭೆ ಈಗ ಮುಕ್ತಾಯ ಆಗಿದೆ. ಪ್ರಧಾನಿ ಮೋದಿ, ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಕೂಡ ಭೇಟಿ ಆಗಿರುವಂತಹದ್ದು. ಆಪರೇಷನ್ ಸಿಂಧೂರ್ ಬಗ್ಗೆ ಪ್ರಧಾನಿಗೆ ರಾಜನಾಥ್ ಸಿಂಗ್ ಅವರು ಮಾಹಿತಿಯನ್ನ ನೀಡಿದ್ದಾರೆ. ಸೈನ್ಯದ ಕಾರ್ಯಾಚರಣೆಯ ಬಗ್ಗೆ ನಾಯಕರು ಈಗ ಮಾತುಕತೆಯನ್ನ ನಡೆಸಿದ್ದಾರೆ. ಆಪರೇಷನ್ ಸಿಂಧೂರ್ ಬಗ್ಗೆ ಪ್ರಧಾನಿಗೆ ಮಾಹಿತಿಯನ್ನ ನೀಡಿರೋದು. ಸದ್ಯಕ್ಕೆ ಏನೇನಾಗಿದೆ, ಎತ್ತ ಸೈನ್ಯದ ಸಾಮರ್ಥ್ಯ, ಪರಿಸ್ಥಿತಿ, ಸಂಗ್ರಹ, ಶಸ್ತ್ರಾಸ್ತ್ರಗಳದ್ದು ಇತ್ಯಾದಿ ಇತ್ಯಾದಿ ವಿಚಾರಗಳ ಬಗ್ಗೆ ರಕ್ಷಣಾ ಸಚಿವರು ಪ್ರಧಾನಿ ಮೋದಿ ಅವರಿಗೆ ಮಾಹಿತಿಯನ್ನ ನೀಡಿದ್ದಾರೆ. ಪ್ರಧಾನಿ ಮೋದಿ ಅವರನ್ನ ಭೇಟಿಯಾದ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಸದ್ಯದ ಪರಿಸ್ಥಿತಿ, ಆಪರೇಷನ್ ಸಿಂಧೂರ ಈ ಎಲ್ಲಾ ವಿಚಾರಗಳ ಬಗ್ಗೆ ಮಾಹಿತಿಯನ್ನ ನೀಡಿದ್ದಾರೆ. ತಾವು ಗಮನಿಸ್ತಾ ಇದ್ದೀರಿ, ಈಗಾಗಲೇ ಸೇನಾ ಮುಖ್ಯಸ್ಥರುಗಳು ಎಲ್ಲರೂ ಸೇರಿ ರಾಜನಾಥ್ ಸಿಂಗ್ ಅವರಿಗೆ ಮಾಹಿತಿಯನ್ನ ನೀಡಿದ್ರು. ರಾಜನಾಥ್ ಸಿಂಗ್ ಅವರು ಪ್ರಧಾನಿ ಮೋದಿ ಅವರಿಗೆ ಎಲ್ಲ ವಿಷಯಗಳನ್ನ ತಲುಪಿಸುವಂತಹ ಕೆಲಸವನ್ನ ಮಾಡಿದ್ದಾರೆ.
ಕೇಂದ್ರ ಸರ್ಕಾರದಿಂದ ಮತ್ತೊಂದು ಮಹತ್ವದ ಹೆಜ್ಜೆ. ಟೆರಿಟೋರಿಯಲ್ ಆರ್ಮಿಯ ಅಧಿಕಾರಿಗಳಿಗೆ ಕರೆಯನ್ನ ಮಾಡಿದ್ದಾರೆ. ಸೈನ್ಯದ ಮುಖ್ಯಸ್ಥರಿಗೆ ಕರೆಸಿಕೊಳ್ಳುವ ಅಧಿಕಾರ ಇರುವ ಹಿನ್ನೆಲೆ ಸೈನ್ಯದ ಬಲ ಹೆಚ್ಚಿಸುವ ನಿಟ್ಟಿನಲ್ಲಿ ಕೇಂದ್ರದ ಮಹತ್ವದ ನಡೆ ಇದು. ಭಾರತೀಯ ಸೈನಿಕರ ಸಂಖ್ಯೆಯನ್ನ ಹೆಚ್ಚು ಮಾಡೋದಕ್ಕೆ ಇದು ಸಹಕಾರಿಯಾಗುತ್ತೆ. ಕೇಂದ್ರ ಸರ್ಕಾರ ಈ ಮಹತ್ವದ ಹೆಜ್ಜೆಯನ್ನ ಇರಿಸಿದೆ. ಟೆರಿಟೋರಿಯಲ್ ಆರ್ಮಿಯ ಅಧಿಕಾರಿಗಳು, ಆರ್ಮಿಯ ಅಧಿಕಾರಿಗಳು ಬಹಳ ಜನ ಇದ್ದಾರೆ. ಇವರು ಪೂರ್ಣ ಪ್ರಮಾಣದಲ್ಲಿ ಆರ್ಮಿಯಲ್ಲಿ ತೊಡಗಿರೋದಿಲ್ಲ, ಬೇರೆ ಬೇರೆ ಮಾಧ್ಯಮಗಳ ಮೂಲಕ ಕೆಲಸ ಮಾಡ್ತಿರ್ತಾರೆ, ರಾಜಕಾರಣಿಗಳಾಗಿರ್ತಾರೆ, ಸಚಿವರಾಗಿರ್ತಾರೆ.
ಹ್ಞೂ ಹ್ಞೂ
ಅನುರಾಗ್ ಸಿಂಗ್ ಠಾಕೂರ್ ಟೆರಿಟೋರಿಯಲ್ ಆರ್ಮಿ ಅಧಿಕಾರಿ, ಮಹೇಂದ್ರ ಸಿಂಗ್ ಧೋನಿ ಅವರು ಕೂಡ ಅಧಿಕಾರಿ.
ಆ ಥರ. ಹ್ಞೂ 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 ಒಂದು ಗೌರವ ಅದೆಲ್ಲ.
ಸೊ ಈಗ ಆ ಟೆರಿಟೋರಿಯಲ್ ಆರ್ಮಿಯ ಅಧಿಕಾರಿಗಳು ಯಾರಿದ್ದಾರೆ ಅವರನ್ನ ಕರೆಸ್ಕೊಳ್ಳುವಂತ ಕೆಲಸ ಆಗ್ತಾ ಇದೆ, ಅಗತ್ಯವಿದ್ದರೆ.
ಅಗತ್ಯವಿದ್ದರೆ ಅಗತ್ಯವಿದ್ದರೆ ಇದು.
ಭಾರತ ಮತ್ತು ಪಾಕ್ ಉದ್ವಿಗ್ನತೆ ಹೆಚ್ಚಾಗಿದೆ. ತಡರಾತ್ರಿ ನಡೆಸಿದಂತಹ ಪಾಕ್ ದಾಳಿಗೆ ಭಾರತ ತಕ್ಕ ಪ್ರತ್ಯುತ್ತರವನ್ನ ನೀಡಿದೆ. ಭಾರತದ ಹೊಡೆತದಿಂದ ಶತ್ರು